ದಾಂಡೇಲಿಯ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಲ್ಲಿ ಕಳೆದ 41 ವರ್ಷಗಳ ಸಾರ್ಥಕ ಸೇವೆಯನ್ನು ಸಲ್ಲಿಸಿ ಇಂದು ನಿವೃತ್ತರಾಗುತ್ತಿರುವ ಸರಳ ಸಜ್ಜನ ಕೃಷ್ಣ ಪೂಜಾರಿ. ಸಹಕಾರ ಕ್ಷೇತ್ರದ ಬಲವರ್ಧನೆಗಾಗಿ ಸಹಕಾರ ಸಂಘದ ಮೂಲಕ ರೈತ ಬಾಂಧವರ ಸಮಸ್ಯೆಗಳಿಗೆ ಸದಾ ಸ್ಪಂದಿಸುವಿಕೆಯ ಸೇತುವೆಯಾಗಬೇಕೆಂಬ ಆಶಯಕ್ಕಾಗಿ ಅವರು ಜನ್ಮವೆತ್ತಿರಬಹುದು ಎಂದೆನಿಸುತ್ತದೆ. ವಿಧೇಯತೆ, ವಿನಯತೆ, ಸರಳತೆ, ಧರ್ಮ ಸಂಸ್ಕಾರ ಇವೆಲ್ಲವನ್ನು ಮೈಗೂಡಿಸಿಕೊಂಡ ಅಪರೂಪದ ಅಪೂರ್ವ ವ್ಯಕ್ತಿಯ ಜೀವನದ ಯಶೋಗಾಥೆಯನ್ನು ವಿವರಿಸಲು ಅಣಿಯಾಗಿದ್ದೇನೆ. ಅಂದ ಹಾಗೆ ಯಾರವರು ಎಂದು ಕೇಳುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅವರು ಇಡೀ ದಾಂಡೇಲಿ ತಾಲೂಕಿನೆಲ್ಲೆಡೆ ಚಿರಪರಿಚಿತರು, ಎಲ್ಲರ ಅಕ್ಕರೆಯ ಅಪ್ಪುಗೆಗೆ ಪಾತ್ರರಾದವರು. ಅವರು ಬೇರೆ ಯಾರೂ ಅಲ್ಲ, ಜಿಲ್ಲೆಯ ಸಹಕಾರ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದ, ದಾಂಡೇಲಿಯ ಇತಿಹಾಸದಲ್ಲಿ ಮೊಟ್ಟ ಮೊದಲ ಸಹಕಾರ ಸಂಘ ಎಂಬ ಗೌರವ ಅಭಿಮಾನಕ್ಕೆ ಪಾತ್ರವಾಗಿರುವ, ದಾಂಡೇಲಿ ತಾಲೂಕಿನ ರೈತರ ಆಪತ್ ಬಾಂಧವ ಎಂದೆನಿಸಿಕೊಂಡ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಸುದೀರ್ಘ ವರ್ಷಗಳ ಕಾಲ ಕಾಯಕ ಯೋಗಿಯಂತೆ ಕಾರ್ಯನಿರ್ವಹಿಸಿ ಇಂದು ನಿವೃತ್ತರಾಗುತ್ತಿರುವ ಕೃಷ್ಣ ಪರಶುರಾಮ್ ಪೂಜಾರಿ ಅವರೇ ಈ ಯಶೋಗಾಥೆಯ ಕೇಂದ್ರ ಬಿಂದು. ದಾಂಡೇಲಿ ತಾಲೂಕಿನ ಬಡಕಾನಶಿರಡ ಗ್ರಾಮದ ಪರಶುರಾಮ್ ಪೂಜಾರಿ ಹಾಗೂ ಲಕ್ಷ್ಮೀಬಾಯಿ ರೈತ ದಂಪತಿಗಳ ಮುದ್ದಿನ ಕುವರಣೆ ಈ ನಮ್ಮ ಕೃಷ್ಣ ಪೂಜಾರಿ ಅವರು. ಮೂವರು ಸಹೋದರರ ಜೊತೆ ಕೂಡಿ ಬೆಳೆದ ನಮ್ಮ ಕೃಷ್ಣ ಪೂಜಾರಿ ಅವರು ಅವರ ಸಹೋದರರಿಗೆ ಹಿರಿಯಣ್ಣನೂ ಹೌದು. ಹಿರಿಮಗ ಅಂದರೆ ಎಳೆಯ ವಯಸ್ಸಿನಲ್ಲಿಯೇ ಸಂಸಾರದ ಜವಾಬ್ದಾರಿ ಸಹಜ. ತನ್ನ ಪ್ರಾಥಮಿಕ ಶಿಕ್ಷಣದ ಕಲಿಕೆಯ ಸಮಯದಲ್ಲೇ ತನ್ನ ಕಲಿಕೆಯ ಜೊತೆ ಜೊತೆಗೆ ತಮ್ಮ ಗದ್ದೆಯಲ್ಲಿ ಕೆಲಸ ಮಾಡುವ ಮೂಲಕ ಕಾಯಕವೇ ಕೈಲಾಸ ಎಂಬುದನ್ನು ಬಾಲಕನಿರುವಾಗಲೇ ಅರಿತುಕೊಂಡವರು ಈ ನಮ್ಮ ಕೃಷ್ಣ ಪೂಜಾರಿಯವರು. ಹೀಗೆ ಬೆಳೆದ ಕೃಷ್ಣ ಪೂಜಾರಿಯವರು ತಮ್ಮ ಶಿಕ್ಷಣವನ್ನು ದಾಂಡೇಲಿಯಲ್ಲಿ ಮುಗಿಸಿ ಇನ್ನೇನು ಸಂಸಾರದ ನೊಗವನ್ನು ಹೊತ್ತು ಸಾಗಬೇಕೆಂಬ ದಿಟ್ಟ ನಿಲುವಿನೊಂದಿಗೆ ಹೆಜ್ಜೆಯಿಟ್ಟ ಚಿಗುರು ಮೀಸೆಯ ಯುವಕ ಕೃಷ್ಣ ಪೂಜಾರಿಯವರಿಗೆ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಗುಮಾಸ್ತ ಹುದ್ದೆಯನ್ನು ನೀಡಿ ಕೈ ನೀಡಿ ಬೆಳೆಸಿತು, ಹರಸಿತು, ಆಶೀರ್ವದಿಸಿತು.
ದಿನಾಂಕ 12-12-1984ರಂದು ಅಂದಿನ ದಾಂಡೇಲಪ್ಪ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಗುಮಾಸ್ತರಾಗಿ ತನ್ನ ವೃತ್ತಿ ಪಯಣವನ್ನು ಆರಂಭಿಸಿ 6 ವರ್ಷಗಳ ಕಾಲ ಗುಮಾಸ್ತರಾಗಿ ಚುರುಕಿನಿಂದ ಕೆಲಸ ನಿರ್ವಹಿಸಿದ ಕೃಷ್ಣ ಪೂಜಾರಿಯವರಿಗೆ ತಮ್ಮ ಅರ್ಹತೆ ಅನುಭವಕ್ಕೆ ಅನುಗುಣವಾಗಿ ದಿನಾಂಕ 3-8-1990ರಂದು ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಾಹಕರ ಸೇವೆಗೆ ಪದೋನ್ನತಿ ನೀಡಲಾಯಿತು. ಅಲ್ಲಿಂದ 35 ವರ್ಷಗಳ ಕಾಲ ಸುದೀರ್ಘವಾಗಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾಗಿ ಅತ್ಯದ್ಭುತವಾಗಿ ಸೇವೆಯನ್ನು ಸಲ್ಲಿಸಿದ ಶ್ರೇಯಸ್ಸು ನಮ್ಮ ಕೃಷ್ಣ ಪೂಜಾರಿ ಅವರಿಗೆ ಸಲ್ಲಬೇಕು. 6 ವರ್ಷ ಗುಮಾಸ್ತರರಾಗಿ, 35 ವರ್ಷ ಮುಖ್ಯ ಕಾರ್ಯನಿರ್ವಾಹಕರಾಗಿ, ಹೀಗೆ ಒಟ್ಟು 41 ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ ಸಂತಸ ಮತ್ತು ಸಂಭ್ರಮ ನಮ್ಮ ಕೃಷ್ಣ ಪೂಜಾರಿಯವರಿಗೆ ಸಲ್ಲುತ್ತದೆ. ಸಹೋದರರು ಹೀಗಿರಬೇಕು ಅಂದರೆ ಪಂಚ ಪಾಂಡವರಂತಿರಬೇಕು ಎಂಬ ಮಾತಿದೆ. ಬಹುಶಃ ಆ ಮಾತು ನಮ್ಮ ಕೃಷ್ಣ ಪೂಜಾರಿಯವರಿಗೆ ಅನ್ವರ್ಥ ಎಂಬಂತಿದೆ. ಕೃಷ್ಣ ಪೂಜಾರಿ ಹಾಗೂ ಅವರ ಸಹೋದರರ ನಡುವಿನ ಒಡನಾಟ, ಆತ್ಮೀಯತೆ, ಸಲುಗೆ, ತಮಾಷೆ ನೋಡುವುದೇ ಒಂದು ಸೌಭಾಗ್ಯ ಎಂಬಂತಿದೆ. ಅವರೊಳಗಿನ ಆತ್ಮೀಯ ಬಾಂಧವ್ಯದ ಸಂಬಂಧ, ಸಹೋದರರೆಲ್ಲರೂ ಮದುವೆಯಾದರೂ ಸಹೋದರರ ನಡುವಿನ ಸಂಬಂಧಕ್ಕೆ ಒಂದಿಷ್ಟು ಚ್ಯುತಿ ಬರದ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ ಎಂದರೆ ಅವರ ಕೌಟುಂಬಿಕ ಸಂಸ್ಕೃತಿ ಮತ್ತು ಸಂಸ್ಕಾರ ಏನು, ಹೇಗೆ, ಎತ್ತ ಎನ್ನುವುದನ್ನು ಸ್ಪಷ್ಟಪಡಿಸುತ್ತದೆ. 3 ದಿನದ ಜೀವನದ ಆಟದಲ್ಲಿ ನೂರಾರು ನೆನಪುಗಳನ್ನು ಇಟ್ಟು ಹೋಗಬೇಕೇ ವಿನಃ 3 ದಿನದ ಬದುಕಿನ ಆಟದಲ್ಲಿ ನೂರಾರು ಜನರಿಗೆ ನೋವು ಕೊಟ್ಟು ಹೋಗುವುದು ಜೀವನವೇ ಅಲ್ಲ ಎಂಬುದನ್ನು ಅರಿತವರು ಮತ್ತು ಇನ್ನೊಬ್ಬರಿಗೆ ಅದರ ಅರಿವನ್ನು ಮೂಡಿಸುವವರು ಇದೇ ನಮ್ಮ ಕೃಷ್ಣ ಪೂಜಾರಿಯವರು. ಅಂತಹ ಸೇವಾ ಮನೋಭಾವನೆಯ ಸದ್ಗುಣಗಳನ್ನು ಮೈಗೂಡಿಸಿಕೊಂಡ ಕೃಷ್ಣ ಪೂಜಾರಿಯವರ ಮಾನವೀಯ ನೆರವು, ಮಾನವೀಯ ಸ್ಪಂದನೆ ಎಂದೆಂದೂ ಮರೆಯಲಾಗದು. ಅಂದಿನ ದಾಂಡೇಲಪ್ಪ ವ್ಯವಸಾಯ ಸೇವಾ ಸಹಕಾರಿ ಸಂಘ ನಂತರದಲ್ಲಿ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘವಾಗಿ ರೂಪುಗೊಂಡು ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಪೈಪೋಟಿ ನೀಡಬಲ್ಲಂತಹ ಆರ್ಥಿಕ ಸದೃಢತೆಯನ್ನು ಹೊಂದುವ ಮೂಲಕ ಈ ಸಹಕಾರ ಸಂಘಕ್ಕೆ ಬಹುದೊಡ್ಡ ಯಶಸ್ಸು ದೊರೆತಿದೆಯಾದರೆ ಅದರ ಹಿಂದೆ ಕೃಷ್ಣ ಪೂಜಾರಿಯವರ ಅವಿರತ ಅನವರತ ಶ್ರಮ ಇರುವುದನ್ನು ನಾವು ನೀವೆಲ್ಲರೂ ಒಪ್ಪಿಕೊಳ್ಳಲೇಬೇಕು. ಸಾವಿರಾರು ಸಂಖ್ಯೆಯಲ್ಲಿ ರೈತರನ್ನೇ ಹೊಂದಿರುವ ಜಿಲ್ಲೆಯ ಅಗ್ರ ಸಹಕಾರ ಸಂಘಗಳಲ್ಲಿ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘವು ತನ್ನ ಕಾರ್ಯಶೈಲಿ, ಹಣಕಾಸು ನಿರ್ವಹಣೆ, ವರ್ಷದಿಂದ ವರ್ಷಕ್ಕೆ ಬೆಳೆಯುತ್ತಿರುವ ರೀತಿ ಮತ್ತು ನೀತಿ ನಿಜಕ್ಕೂ ಅನುಕರಣೀಯ ಹಾಗೂ ಅಭಿನಂದನೀಯ. ಸರಳತೆ, ಸಾಹೃದಯಿ ನಡವಳಿಕೆ, ಸಮಸ್ಯೆಗಳನ್ನು ತಾಳ್ಮೆ ಹಾಗೂ ತದೇಕ ಚಿತ್ತದಿಂದ ಬಗೆಹರಿಸುವಿಕೆಯ ಗುಣವನ್ನು ಕೃಷ್ಣ ಪೂಜಾರಿ ಅವರಿಂದ ಕಲಿಯಬೇಕು. ತನ್ನ ಪ್ರಾಮಾಣಿಕ ಕಾರ್ಯನಿರ್ವಹಣೆ, ಕ್ರಿಯಾಶೀಲ ಕಾರ್ಯದಕ್ಷತೆ, ಜನಮುಖಿ ಮತ್ತು ಸಮಾಜಮುಖಿ ವ್ಯಕ್ತಿತ್ವವನ್ನು ಹೊಂದಿರುವ ಕೃಷ್ಣ ಪೂಜಾರಿಯವರ ವರ್ಚಸ್ವಿ ನಾಯಕತ್ವ ಮತ್ತು ಆಡಳಿತ ನಿರ್ವಹಣೆಯಿಂದಾಗಿ ಕೃಷ್ಣ ಪೂಜಾರಿ ಅವರ ಸೇವಾ ಅವಧಿಯಲ್ಲಿ 24 ಬಾರಿ KDCC bank ಕೊಡಮಾಡುವ ತಾಲೂಕು ಮಟ್ಟದ ಉತ್ತಮ ಸಹಕಾರಿ ಸಂಘ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಅಪೆಕ್ಸ್ ಬ್ಯಾಂಕ್ನಿಂದ 11 ಬಾರಿ ಅತ್ಯುತ್ತಮ ಸಹಕಾರ ಸಂಘ ಪ್ರಶಸ್ತಿಯನ್ನು ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ತನ್ನ ಮುಡಿಗೇರಿಸಿಕೊಂಡಿದೆ. ಇದರ ಜೊತೆ ಜೊತೆಯಲ್ಲಿ ಕೃಷ್ಣ ಪೂಜಾರಿ ಅವರಿಗೆ ಉತ್ತಮ ನೌಕರ ಶ್ರೀ ಅಜ್ಜಿಬಾಳ ಹೆಗಡೆ ಪ್ರಶಸ್ತಿ, NP Gaonkar ದತ್ತಿನಿಧಿ ಉತ್ತಮ ನೌಕರ ಪ್ರಶಸ್ತಿ, ಉತ್ತಮ ನೌಕರನೆಂದು ಕುಮಟಾ ಯೂನಿಯನ್ ಪ್ರಶಸ್ತಿ, ಹೀಗೆ ಸಾಕಷ್ಟು ಪ್ರಶಸ್ತಿ ಹಾಗೂ ಗೌರವ ಸನ್ಮಾನಗಳಿಗೆ ಭಾಜನರಾದ ಕೀರ್ತಿಗೆ ಭಾಜನರಾಗಿದ್ದಾರೆ. ಯಾವುದೇ ಒಂದು ಸಂಘ, ಇಲಾಖೆ, ಕಾರ್ಯಾಲಯ, ಕಚೇರಿ ಹೀಗೆ ಅತ್ಯುತ್ತಮವಾಗಿ ನಡೆಯಬೇಕಾದರೆ, ಪ್ರಗತಿ ಸಾಧಿಸಬೇಕಾದರೆ ಅಲ್ಲಿ ಕೌಟುಂಬಿಕವಾದ ವಾತಾವರಣ ಇರಲೇಬೇಕು. ಅಂತಹ ಅಭೂತಪೂರ್ವವಾದ ವಾತಾವರಣವನ್ನು ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಕಾರ್ಯಾಲಯದಲ್ಲಿ ಗಟ್ಟಿಗೊಳಿಸಿದ ಶ್ರೇಯಸ್ಸು ಕೃಷ್ಣ ಪೂಜಾರಿ ಅವರಿಗೆ ಸಲ್ಲಲೇಬೇಕು. ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಲ್ಲಿ ಕಾರ್ಯನಿರ್ವಹಿಸುವ ಎಲ್ಲ ಸಿಬ್ಬಂದಿಗಳಿಗೆ ಅಕ್ಕರೆಯ ಅಣ್ಣನಾಗಿ ಸದಾ ಅವರಿಗೆ ಪ್ರೀತಿಯನ್ನು ಹಂಚಿ ಧೈರ್ಯವನ್ನು ತುಂಬುವ ಮೂಲಕ ಅವರೆಲ್ಲರಿಗೂ ಆಧಾರ ಸ್ತಂಭವಾಗಿ ನಿಂತವರು ಇದೇ ನಮ್ಮ ಕೃಷ್ಣ ಪೂಜಾರಿಯವರು. ಕಳೆದ ಅನೇಕ ವರ್ಷಗಳಿಂದ ಸಿಬ್ಬಂದಿಗಳನ್ನು ನಡೆಸಿಕೊಂಡ ರೀತಿ, ಅವರ ಸಮಸ್ಯೆಗಳಿಗೆ ಸ್ಪಂದಿಸಿದ ರೀತಿಯನ್ನು ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೌಕರರು ಜೀವನ ಪರ್ಯಂತ ನೆನಪಿನಲ್ಲಿಟ್ಟುಕೊಳ್ಳುತ್ತೇವೆ ಎಂದು ಕೃಷ್ಣ ಪೂಜಾರಿಯವರ ವ್ಯಕ್ತಿತ್ವವನ್ನು ತಮ್ಮ ಆನಂದ ಬಾಷ್ಪದ ಮೂಲಕವೇ ಉತ್ತರಿಸಿದಾಗ ಕೃಷ್ಣ ಪೂಜಾರಿಯವರ ವ್ಯಕ್ತಿತ್ವಕ್ಕೆ ಮತ್ತೊಂದು ನಿದರ್ಶನ ಬೇಕಿಲ್ಲ.
ಕೃಷ್ಣ ಪೂಜಾರಿ ಅವರ ಅವಧಿಯಲ್ಲಿ ಸಂಘದ ಆಡಳಿತ ಮಂಡಳಿಗೆ ಅವರು ನೀಡಿದ ಪ್ರೋತ್ಸಾಹ ಅಪಾರ. ಸಂಘದ ಆಡಳಿತ ಮಂಡಳಿ ಕೃಷ್ಣ ಪೂಜಾರಿ ಅವರ ಮೇಲೆ ಇಟ್ಟ ನಂಬಿಕೆಗೆ ಎಲ್ಲಿಯೂ ಚ್ಯುತಿ ಬರದ ರೀತಿಯಲ್ಲಿ ಶ್ರದ್ಧೆಯಿಂದ ಕಾರ್ಯನಿರ್ವಹಿಸುವ ಮೂಲಕ ಈವರೆಗಿನ ಎಲ್ಲ ಆಡಳಿತ ಮಂಡಳಿಯವರ ಗೌರವ ಅಭಿಮಾನಕ್ಕೆ ಪಾತ್ರರಾದವರು ಇದೇ ನಮ್ಮ ಕೃಷ್ಣ ಪೂಜಾರಿಯವರು. ತಾನು ಬೆಳೆದರೆ ಸಾಲದು, ತನಗೆ ಅನ್ನವನ್ನು ಕೊಟ್ಟ ಸಂಸ್ಥೆಯನ್ನು ಪ್ರಗತಿಯ ವೈಭವದೆಡೆಗೆ ಕೊಂಡೊಯ್ಯಬೇಕೆಂಬ ಸದುದ್ದೇಶದಡಿ ಕೃಷ್ಣ ಪೂಜಾರಿಯವರು ತಮ್ಮನ್ನು ತಾವು ಸಮರ್ಪಣಾ ಭಾವದಿಂದ ಸಮರ್ಪಿಸಿಕೊಂಡಿರುವುದರಿಂದಲೇ ವಿನೂತನ ಕಲ್ಪನೆಯ ದಾಂಡೇಲಪ್ಪ ಸೂಪರ್ ಮಾರ್ಕೆಟ್ ಜನ್ಮವೆತ್ತಿದೆ ಎಂದರೆ ಅತಿಶಯೋಕ್ತಿ ಎನಿಸದು. ಸಂಘದ ಸದಸ್ಯರುಗಳಾದ ರೈತರಿಗೆ ಕೃಷಿ ಹಾಗೂ ಇನ್ನಿತರ ಸಮಸ್ಯೆಗಳಾದಾಗ ತಡವರಿಯದೆ ಸಮಸ್ಯೆಗೆ ಸ್ಪಂದಿಸುವವರು ಇದೇ ನಮ್ಮ ಕೃಷ್ಣ ಪೂಜಾರಿಯವರು. ಹಾಗಾಗಿ ಸಹಸ್ರ ಸಹಸ್ರ ರೈತ ಬಾಂಧವರ ಹೆಮ್ಮೆಯ ಸಹೋದರ ಎಂಬ ಪ್ರೀತಿ ಅಭಿಮಾನಕ್ಕೆ ಕೃಷ್ಣ ಪೂಜಾರಿಯವರು ಪಾತ್ರರಾಗಿದ್ದಾರೆ. ದ್ವೇಷಿಸುವವರನ್ನು ಗೌರವಿಸುವ ಗುಣ ಸಂಸ್ಕೃತಿಯನ್ನು ಹೊಂದಿರುವ ಕೃಷ್ಣ ಪೂಜಾರಿಯವರ ಸಾರ್ಥಕ ಸೇವೆಗೆ ಶ್ರೀ ಸತ್ಪುರುಷ ದಾಂಡೇಲಪ್ಪನ ಅನುಗ್ರಹ, ಶ್ರೀ ದಾಂಡೇಲಪ್ಪ ದೇವಸ್ಥಾನದ ಮಿರಾಶಿ ಮನೆತನದವರ ಆಶೀರ್ವಾದ ಹಾಗೂ ಕೃಷ್ಣ ಪೂಜಾರಿಯವರ ತಂದೆ ತಾಯಿ ಅತ್ತೆ ಮಾವನವರ ಆಶೀರ್ವಾದ, ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಈವರೆಗಿನ ಎಲ್ಲ ಆಡಳಿತ ಮಂಡಳಿಯವರ ಪ್ರೋತ್ಸಾಹ ಮತ್ತು ಮಾರ್ಗದರ್ಶನ, ಸಹೋದರರು ನೀಡಿದ ನಿಷ್ಕಲ್ಮಶ ಪ್ರೀತಿ ಸಹಕಾರ, ಕೃಷ್ಣ ಪೂಜಾರಿಯವರ ಹೆಜ್ಜೆಗೆ ಹೆಜ್ಜೆಯಾದ ಅವರ ಧರ್ಮಪತ್ನಿ ಯಶೋಧ ಅವರ ಸಂಪೂರ್ಣ ಸಹಕಾರ ಹಾಗೂ ಮಕ್ಕಳಾದ ಡಾಕ್ಟರ್ ಅನ್ನಪೂರ್ಣ, ರವಿಕುಮಾರ್ ಮತ್ತು ಡಾಕ್ಟರ್ ಯೋಗೇಶ್ ಅವರ ಪ್ರೀತಿಯ ಸಹಕಾರ ಪ್ರಮುಖ ಕಾರಣವೂ ಆಗಿದೆ. 41 ವರ್ಷಗಳ ಸುದೀರ್ಘವಾದ ಸೇವಾ ಪ್ರಯಾಣಕ್ಕೆ ಸಹಕರಿಸಿದ ಇವರೆಲ್ಲರಿಗೂ ಮನತುಂಬಿದ ಕೃತಜ್ಞತೆಗಳನ್ನು ಕೃಷ್ಣ ಪೂಜಾರಿಯವರು ಸಲ್ಲಿಸಿದ್ದಾರೆ. kdccbank, ರಾಜ್ಯ ಅಪೆಕ್ಸ್ ಬ್ಯಾಂಕ್ ಇದರ ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳ ಮಾರ್ಗದರ್ಶನ, ಸಹಕಾರ, ಶಾಸಕರಾದ ಆರ್.ವಿ. ದೇಶಪಾಂಡೆಯವರು, ಮಾಜಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕೆಡಿಸಿಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರಾಗಿರುವ ಎಸ್.ಎಲ್. ಘೋಟ್ನೇಕರ್, ಹಿರಿಯರು ಹಾಗೂ ಮಾರ್ಗದರ್ಶಕರಾದ ವಿ.ಡಿ. ಹೆಗಡೆ, ಮಾಜಿ ಶಾಸಕರಾದ ಸುನೀಲ್ ಹೆಗಡೆ ಅವರ ಮಾರ್ಗದರ್ಶನ, ಸಹಕಾರ, ಪ್ರೋತ್ಸಾಹವನ್ನು ಕೃಷ್ಣ ಪೂಜಾರಿ ಅವರು ಸದಾ ಸ್ಮರಿಸಿಕೊಳ್ಳುತ್ತಿದ್ದಾರೆ. ಸಹಕಾರ ಸಂಘಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ನೀಡಿದ ಮಾರ್ಗದರ್ಶನ, ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ ರೀತಿ ಇಷ್ಟು ವರ್ಷಗಳ ಸಾರ್ಥಕ ಸೇವೆಗೆ ಶಕ್ತಿ ತಂದಿರುವುದನ್ನು ಕೃಷ್ಣ ಪೂಜಾರಿಯವರು ಮನಬಿಚ್ಚಿ ಹೇಳುತ್ತಾರೆ.
ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಈವರೆಗಿನ ಎಲ್ಲ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ಹಾಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರ ಮಾರ್ಗದರ್ಶನ, ಪ್ರೋತ್ಸಾಹ ಸಂಘದಲ್ಲಿ ಅತ್ಯುತ್ತಮವಾಗಿ ಸೇವೆ ಸಲ್ಲಿಸಲು ವರದಾನವಾಯಿತು. ಹಾಗೂ ಪ್ರತಿ ಹಂತದಲ್ಲಿಯೂ ಕೂಡ ಸಂಘದ ಸರ್ವ ಸದಸ್ಯರು ಪ್ರೀತಿಯ ಸಹಕಾರ ನೀಡಿರುವುದನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳುವೆ ಎಂದು ಹೇಳುವ ಕೃಷ್ಣ ಪೂಜಾರಿಯವರು ಸರ್ವರಿಗೂ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ನನ್ನ ಜೀವನದ ಕೊನೆಯ ಉಸಿರು ಇರುವವರೆಗೂ ಬದುಕು ಕೊಟ್ಟ ಕರ್ಮಕ್ಷೇತ್ರವಾದ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ಸದಾ ಶಿರಬಾಗಿರುತ್ತೇನೆ ಮತ್ತು ಋಣಿಯಾಗಿರುತ್ತೇನೆ ಎಂದು, ತನ್ನ ಸೇವಾ ಅವಧಿಯಲ್ಲಿ ಯಾರಿಗಾದರೂ ಮನಸ್ಸಿಗೆ ನೋವಾಗಿದ್ದಲ್ಲಿ ಕ್ಷಮಿಸಿ ಹರಸುವಂತೆ ವಿನಂತಿಸಿ, ದಾಂಡೇಲಿಯ ಸರ್ವ ಜನತೆಗೆ ಹೃದಯ ತುಂಬಿ ನಮ್ರತೆಯ ಕೃತಜ್ಞತೆಗಳನ್ನು ಕೃಷ್ಣ ಪೂಜಾರಿಯವರು ಸಲ್ಲಿಸಿದ್ದಾರೆ. ಕೃಷ್ಣ ಪೂಜಾರಿಯವರ ಸಾರ್ಥಕ ಸೇವೆಯನ್ನು ಸದಾ ಸ್ಮರಿಸಿಕೊಳ್ಳುತ್ತೇವೆ. ನೀವು ಹಾಕಿಕೊಟ್ಟ ಮಾರ್ಗದಲ್ಲಿ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಮುನ್ನಡೆದು ಮತ್ತಷ್ಟು ಮಗದಷ್ಟು ಪ್ರಗತಿಯ ಉತ್ತುಂಗಕ್ಕೆ ಏರಲಿ ಎನ್ನುವ ಆಶಯದೊಂದಿಗೆ ನಿಮ್ಮ ನಿವೃತ್ತಿ ಜೀವನವು ಸುಖ, ಸಮೃದ್ಧಿ, ಆರೋಗ್ಯದಾಯಕವಾಗಿ ಸದಾ ಇರಲಿ ಎಂದು ನಂಬಿದ ದಾಂಡೇಲಪ್ಪ ಸದಾ ನಿಮ್ಮನ್ನು ಅನುಗ್ರಹಿಸಲಿ ಎಂಬ ಶುಭ ಪ್ರಾರ್ಥನೆಯೊಂದಿಗೆ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ನಿವೃತ್ತ ಜೀವನಕ್ಕೆ ಮನಪೂರ್ವಕ ಶುಭಾಶಯಗಳು.
ಕೃಷ್ಣ ಪೂಜಾರಿ ಅಂತ ಹೇಳಿದ್ರೆ ಒಂಥರ ಸಕ್ಕರೆ ಇದ್ದಂಗೆ. ಸಕ್ಕರೆ ಹೇಗೆ ನೀರಿಗೆ ಹಾಕಿದ ಕೂಡಲೇ ಕರಗ್ತದ, ಆ ರೀತಿ ಕೃಷ್ಣ ಪೂಜಾರಿಯವರು ಎಲ್ಲರಲ್ಲಿಯೂ ಎಲ್ಲರಂತೆ, ಜನಸಾಮಾನ್ಯರಲ್ಲಿ ಜನಸಾಮಾನ್ಯರಂತೆ, ಒಟ್ಟಿನಲ್ಲಿ ಆತ್ಮೀಯವಾಗಿ ನಲ್ಮೆಯ ಮಾತುಗಾರಿಕೆ, ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡವರು ನಮ್ಮ ಕಣ್ಣ ಮುಂದಿರುವಂತಹ ಶ್ರೀ ಕೃಷ್ಣ ಪೂಜಾರಿಯವರು. 41 ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಇದೀಗ ನಿವೃತ್ತರಾಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನು ಮಾತನಾಡಿಸುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಪ್ರಥಮವಾಗಿ ಶ್ರೀ ಕೃಷ್ಣ ಪೂಜಾರಿಯವರೇ, ನಿಮ್ಮ 41 ವರ್ಷಗಳ ಸಾರ್ಥಕ ಸೇವೆಗೆ, ವಿಶೇಷವಾಗಿ ಈ ಸಂಘವನ್ನ ರಾಜ್ಯ ಮಟ್ಟದವರೆಗೆ ಖ್ಯಾತಿಗೊಳಿಸಿದಂತಹ ಕೀರ್ತಿ ಮತ್ತು ಶ್ರೇಯವನ್ನ ನಿಮಗೆ ಸಲ್ತದೆ. ಈ ಹಿನ್ನೆಲೆಯಲ್ಲಿ ನಿಮಗೆ ವೈಯಕ್ತಿಕವಾಗಿಯೂ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತಾ, ನಿಮ್ಮ ನಿವೃತ್ತ ಜೀವನ ಸುಖಕರವಾಗಿರಲಿ, ಆರೋಗ್ಯ ಸಮೃದ್ಧಿ ಸದಾ ನಿಮ್ಮ ಆಸ್ತಿಯಾಗಿರಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ, ನಿಮ್ಮ ಮುಖದಲ್ಲಿ ಎಂದಿನಂತೆ ಸದಾ ನಗು ಇರಲಿ ಎನ್ನುವ ಆಶಯದೊಂದಿಗೆ, ಸರ್, ಏನ್ ಹೇಳ್ತೀರಿ? 41 ವರ್ಷಗಳ ಸುದೀರ್ಘ ಪಯಣ.
ನಮಸ್ಕಾರ.
ನಮಸ್ತೆ.
ನಾನು ಕಳೆದ 12-12-84ರಿಂದ ಮಿರಾಶಿ ಮನೆಯಲ್ಲಿ ಸಂಸ್ಥೆ ಇತ್ತು. ಅವಾಗ ಯಾವುದೇ ಬಿಲ್ಡಿಂಗ್ಗಳು ಇರಲಿಲ್ಲ. ಆ ಸಂದರ್ಭದಿಂದ ದಿವಂಗತ ಶ್ರೀ ಗಣಬಾ ಗೋಪಾಲ ಮಿರಾಶಿಯವರ ಮಾರ್ಗದರ್ಶನದಲ್ಲಿ ಅವರ ಸೆಕ್ರೆಟರಿಯಾಗಿ ನಿವೃತ್ತ ನಂತರ ನಾನು 3-8-1990ರಿಂದ ಈ ಸಂಸ್ಥೆಯಲ್ಲಿ ಮುಖ್ಯ ಕಾರ್ಯನಿರ್ವಾಹಕರಾಗಿ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಆಯ್ತು ನನಗೆ. ನನ್ನ ತಂದೆ ತಾಯಿಯವರ ಆಶೀರ್ವಾದ, ಗುರುಗಳ ಕೃಪೆ, ದಾಂಡೇಲಪ್ಪ ದೇವರ ಕೃಪಾ ಆಶೀರ್ವಾದದಿಂದ ಮತ್ತು ಈ ಭಾಗದ 38 ಗ್ರಾಮಗಳ ರೈತ ಸದಸ್ಯರ ಗ್ರಾಹಕರ ಸಹಕಾರದಿಂದ ಸುದೀರ್ಘವಾಗಿ ಈ ಸೇವೆ ಸಲ್ಲಿಸಲಿಕ್ಕೆ ಮತ್ತು ಈ ಸಂಸ್ಥೆಯು ಇಡೀ ರಾಜ್ಯದಲ್ಲಿಯೇ ದಾಂಡೇಲಪ್ಪ ಸಂಸ್ಥೆ ಎನ್ನುವ ಹೆಗ್ಗಳಿಕೆ ಪಾತ್ರರಾಗಲಿಕ್ಕೆ ಎಲ್ಲ ರೈತ ಬಾಂಧವರು ಕಾರಣಕರ್ತರು. ಅದೇ ರೀತಿಯಾಗಿ ನನ್ನ ಸಹೋದ್ಯೋಗಿ ಮಿತ್ರರಾಗಿ ಕಾರ್ಯನಿರ್ವಹಿಸುವಂಥ ನನ್ನ ಸಿಬ್ಬಂದಿ ವರ್ಗದವರು, ಆಡಳಿತ ಮಂಡಳಿದವರು. ಮತ್ತೊಂದು ವಿಷಯ ಅಂತ ವಿಶೇಷ ಹೇಳಬೇಕಂದ್ರೆ, ನಮ್ಮ ಸಂಸ್ಥೆಗೆ 24 ಬಾರಿ KDCC ಬ್ಯಾಂಕಿನ ಪ್ರಶಸ್ತಿ, 11 ಬಾರಿ ರಾಜ್ಯ ಮಟ್ಟದ ಅಪೆಕ್ಸ್ ಬ್ಯಾಂಕ್ ಪ್ರಶಸ್ತಿ ಹಾಗೂ KDCC ಕೊಡಮಾಡುವ ಅತ್ಯುನ್ನತ ಪ್ರಶಸ್ತಿಯಾದಂತಹ ಅಜ್ಜಿಬಾಳ್ ಹೆಗಡೆ ಪ್ರಶಸ್ತಿಯನ್ನು ನನಗೆ ಲಭಿಸಲಿಕ್ಕೆ ಈ ರೈತ ಬಾಂಧವರು ದೇವರಾಗಿ ನನಗೆ ಪ್ರತಿಯೊಂದು ವ್ಯವಹಾರದಲ್ಲಿ ಸಹಕರಿಸಿದ್ದಾರೆ. ಅದರಲ್ಲಿಯೂ ಪ್ರಶಸ್ತಿ ಲಭಿಸಿದಾಗ ನಾನು ಮಾಧ್ಯಮದ ಮುಖಾಂತರ ಇಂಥ ಪ್ರಶಸ್ತಿ ಲಭಿಸಿದೆ ಅಂತ ಹೇಳಿದಾಗ ಅವರೂ ಕೂಡ ಈ ಮಾಧ್ಯಮದ ಮುಖಾಂತರ ಗ್ರಾಹಕರು ರೈತರನ್ನು ವಿಶ್ವಾಸಕ್ಕೆ ಬರುವಂತೆ ತಮ್ಮ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿ ಸಂಸ್ಥೆಯ ಇಷ್ಟು ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಅಂತ ಹೇಳಿ ನಾ ಹೇಳಿ ಬಯಸ್ತೇನೆ. ಇನ್ನು ಮುಂದೆಯೂ ಕೂಡ ಯಾವ ರೀತಿ ನಾವು ಸೇವೆ ಸಲ್ಲಿಸಿದ್ದೇವೆ ಅದೇ ರೀತಿ ಸಂಸ್ಥೆ ಇದಕ್ಕಿಂತ ಹೆಚ್ಚಾಗಿ ಸಂಸ್ಥೆ ಮುಂದೆ ಬೆಳೀಬೇಕಂತೇಳಿ ನಾನು ಆಸೆ ಪಡ್ತೇನೆ. ಮತ್ತು ನನ್ನ ಸೇವಾವಧಿಯಲ್ಲಿ ಯಾರಿಗಾರೆ ವಸೂಲಿ ಬಗ್ಗೆ ಆಗಲಿ ಇನ್ನಿತರ ಬಗ್ಗೆ ಆಗಲಿ ನಾನು ನಿಷ್ಠುರವಾಗಿ ನಿರ್ಧಾರ ತಗೊಂಡಿದ್ದೇನೆ. ಹಾಗಾಗಿ ಕೆಲವರಿಗೆ ನೋವಾಗಿರ್ಬೋದು, ನನ್ನ ವೈಯಕ್ತಿಕ ಅಲ್ಲ, ಸಂಘ ಬೆಳೀಲಿಕ್ಕೆ ನಾನು ಶ್ರಮಪಟ್ಟಿದ್ದೇನೆ. ಯಾರಿಗಾರು ನೋವಾದರೆ ನಾನು ಮಾತಾಡಿದ ಸ್ಪಷ್ಟವಾಗಿ ಮಾತಾಡೋದು ನೋವಾಗಿದ್ದರೆ ಸಹಕರಿಸಿ. ಸಂಸ್ಥೆ ಬಗ್ಗೆ ಏನು ಮಾತಾಡಿದ್ರು ನಾನು ಸಂಸ್ಥೆ ಬಗ್ಗೆನೇ ಮಾತಾಡಿದ್ದೇನೆ. ಹಾಗಾಗಿ ನನ್ನ ಸೇವಾವಧಿಯಲ್ಲಿ ಯಾರಿಗೆ ನೋವಾದರೆ ಅವರನ್ನು ಕ್ಷಮಿಸಿ ನನ್ನನ್ನು ಈ ಮಟ್ಟಕ್ಕೆ ಬೆಳೆಯಲು ಕಾರಣಕರ್ತರಾದಂಥ ರೈತ ಬಾಂಧವರಿಗೆ ನಾನು ಶರಣ ಶರಣ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. KDCC bank ಒಂದು ಮಾತ್ರ ಸಂಸ್ಥೆ. ಈ ಸಂಸ್ಥೆ ನಮಗೆ ಪ್ರತಿಯೊಂದು ಹಂತದಲ್ಲಿ ಸಹಕಾರ ನೀಡಿದೆ. ಅದೇ ರೀತಿಯಾಗಿ ಸಹಕಾರಿ ಇಲಾಖೆಯು ಕೂಡ ನೀಡಿದೆ. ಸಹಕಾರಿ ಸಂಘಕ್ಕೆ ಪ್ರತಿ ಇಲಾಖೆಯ ಸಹಕಾರ ಅವಶ್ಯಕತೆ ಇರ್ತದೆ. ಹಾಗಾಗಿ ಸಂಬಂಧಪಟ್ಟ ಎಲ್ಲ ಇಲಾಖೆಯವರು ನನ್ನ ಜೊತೆಗೆ ಬಹಳ ಅನ್ಯೋನ್ಯವಾಗಿ ವ್ಯವಹಾರ ನಾನು ಮಾಡಿದ್ದೇನೆ. ಅವ್ರ ಜೊತೆಗೆ ಅವರು ನನ್ನ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಈ ಸಂಸ್ಥೆ ಬೆಳೀಲಿಕ್ಕೆ ಮತ್ತು ಇಷ್ಟೆಲ್ಲ 41 ವರ್ಷ ಸುದೀರ್ಘವಾಗಿ ಸೇವೆ ಸಲ್ಲಿಸಲಿಕ್ಕೆ ಅನುಕೂಲವಾಗಿದೆ ಅಂತ ಹೇಳಿ ನಾ ಹೇಳಿ ಬರ್ತೇನೆ. ಸಂಬಂಧಪಟ್ಟ ಈ ಭಾಗದ ವಿಧಾನಸಭಾ ಸದಸ್ಯರು, ಹಾಗೂ KDC ಬ್ಯಾಂಕಿನ ಅಧ್ಯಕ್ಷರಾದಂತಹ ಸನ್ಮಾನ್ಯ SL ಘೋಟ್ನೇಕರ್ಜಿಯವರು ಸಹ ಭಾಳ ನನಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮಾಜಿ MDಗಳಾದಂತಹ MP Gaonkar sir ಅವರು, VD ಹೆಗಡೆಯವರು, ಮಾನ್ಯ ದೇಶಪಾಂಡೆ ಸರ್ ಅವರು ಸಹ ನನಗೆ ಈ ಸಂಘಕ್ಕೆ ಸಲಹೆ ಸೂಚನೆ ಕೊಟ್ಟು ಈ ಸಂಸ್ಥೆಯನ್ನು ಬೆಳೀಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ವಿಶೇಷವಾಗಿ ಊರಿಗೆ ಉಪಕಾರಿಯಾದವರು ಮನೆಯಲ್ಲಿ ಸ್ವಲ್ಪ ಕಳವಳಕಾರಿಯೇ, ಸಹಜವಾದ ಪ್ರಕ್ರಿಯೆ. ಬಹಳಷ್ಟು ದಿನಗಳಲ್ಲಿ ಇಂಥ ಟೈಮ್ಗೆ ನಿಮಗೆ ಊಟ ಟೈಮ್ಗೆ ಅಥವಾ ಯಾವುದೋ ಒಂದು ಕಾರ್ಯಕ್ರಮದ ಟೈಮ್ಗೆ ಅಥವಾ ತುರ್ತು ಸಂದರ್ಭದಲ್ಲಿ ಮನೆಗೆ ಹೋಗ್ಲಿಕ್ಕೆ ಆಗದೇ ಇರುವಂಥದ್ದು. ಈ ಸಂದರ್ಭದಲ್ಲಿ ಕೃಷ್ಣ ಪೂಜಾರಿಯವರ ಈ ಯಶಸ್ಸು, ಈ ಸಾಧನೆ, ಈ ಶ್ರಮ, ಈ ಸಾರ್ಥಕತೆಯ ಜೊತೆಗೆ ಇದಕ್ಕೆಲ್ಲ ಕಾರಣೀಕರ್ತರು ನಿಮ್ಮ ಮನೆಯವರ ತ್ಯಾಗ ಕೂಡ ಇರಬಹುದು. ಹಾಗಾಗಿ ಈ ಸಂದರ್ಭದಲ್ಲಿ ನಿಮ್ಮ ಇಷ್ಟು ವರ್ಷಗಳ ಸುದೀರ್ಘ ಪಯಣಕ್ಕೆ ಅವರು ಕೈ ಜೋಡಿಸಿದ ರೀತಿ, ಮತ್ತೆ ಅವ್ರಿಗೇನಾದರೂ thanks ಹೇಳೋದಿದ್ರೆ ಅಥವಾ ಅವ್ರಿಗೇನಾದರೂ ನಿಮ್ಮ ಅವರು ಹೇಳಿರುವಂತ ಕೆಲಸವನ್ನ ಮಾಡದೆ ಸ್ವಲ್ಪ ಈ ಕೆಲಸದ ಒತ್ತಡದಲ್ಲಿ ಮರ್ತಿರೋದಕ್ಕೆ ಅವ್ರಿಗೇನಾದ್ರೂ thanks ಹೇಳೋದಿದ್ರೆ thanks ಹೇಳ್ಬೋದು, ಸಾರಿ ಹೇಳೋದಿದ್ರೆ ಸಾರಿ ಹೇಳ್ಬೋದು, ಮುಕ್ತವಾಗಿ ಏನಾದ್ರೂ ಅವ್ರ ಬಗ್ಗೆ ಹೇಳೋದಾದ್ರೆ.
ಇವತ್ತಿನ ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿರುವಂತೆ ಸಹಕಾರಿ ಸಂಘದಲ್ಲಿ ಕೆಲಸ ಮಾಡಬೇಕಾದ್ರೆ ಒತ್ತಡಗಳು ಬಹಳ, ಎಲ್ಲರನ್ನೂ ಸಂಭಾಳಿಸ್ಕೊಂಡು ಹೋಗ್ಬೇಕಾಗ್ತದೆ. ಇಂಥ ಸಂದರ್ಭದಲ್ಲಿ ನನ್ನ ಧರ್ಮಪತ್ನಿಯವರು ನನಗೆ ಸಾಥ್ ನೀಡಿದ್ರಿಂದನೇ ಈ ಸಂಘದ ಕ್ವಾರ್ಟರ್ಸ್ನಲ್ಲಿ ನಾನು ಭಾಳಷ್ಟು ಒಂದು 20 ವರ್ಷಗಳ ಕಾಲ ಈ ಕ್ವಾರ್ಟರ್ಸ್ನಲ್ಲೇ ಇದ್ದು ಜೀವನ ಮಾಡಿದ್ದೇನೆ. ಈ ಸಂಸ್ಥೆಯ ಅನ್ನ ಉಂಡು ನಾನು ಈ ಮಟ್ಟಕ್ಕೆ ಬಂದೇನೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಈ ಸಂಸ್ಥೆ ನನಗೆ ಇಷ್ಟೊಂದು ಸಹಕಾರ ಕೊಟ್ಟಿದೆ ಅಂತ ಹೇಳಿದರೆ ಆ ಸಂಸ್ಥೆ ಜೊತೆಗೆ ನನಗೆ ಸಹಕಾರ ನೀಡಿದಂತಹ ನನ್ನ ಧರ್ಮಪತ್ನಿ ಯಶೋಧರ್ ಅವರು ಪ್ರತಿ ಹಂತದಲ್ಲಿ ಈ ಸಹಕಾರ ಸಂಘದಲ್ಲಿ ಕೆಲಸ ಮಾಡುವಾಗ ಇದು ಟೈಮ್ ಟೇಬಲ್ ಅಂತೂ ಇಲ್ಲ, ಒಂದು ಮನೆ ಥರ ಅಂತ ಹೇಳಿ ಕೆಲಸ ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ನನ್ನನ್ನು ಪ್ರತಿ ಹಂತದಲ್ಲಿ ಸಹಕರಿಸಿ ಈ ನನ್ನ ಬೆಳವಣಿಗೆಗೆ ಸಹಕರಿಸಿ ಈ ಸಂಸ್ಥೆ ಬೆಳೀಲಿಕ್ಕೆ ಹಾಗೂ ನನ್ನ ಕುಟುಂಬ ಬೆಳೀಲಿಕ್ಕೆ, ನಾನು ನಮ್ಮ ಕುಟುಂಬದಲ್ಲಿ ನಾನು ಮೊದಲನೇ ಮಗ, ಹಾಗಾಗಿ ನನ್ನ ಕುಟುಂಬನೂ ಕೂಡ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ನನ್ನ ಧರ್ಮಪತ್ನಿ ಯಶೋಧರವರ ಮುಖ್ಯ ಕಾರಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ಇಷ್ಟೆಲ್ಲ 41 ವರ್ಷಗಳ ಸೇವೆ ಸಲ್ಲಿಸಲಿಕ್ಕೆ ಕಾರಣೀಕರ್ತರಾದ ನಮ್ಮ ಕುಟುಂಬ ವರ್ಗದವರು, ನಮ್ಮ ತಂದೆ ತಾಯಿಯವರು, ಗುರು ಹಿರಿಯರು ಕೂಡ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಸಂಸ್ಥೆ ಕೆಲಸ ಮಾಡಿದ್ರಿಂದ ಇಡೀ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ನಾನು ಗುರುತಿಸಿಕೊಳ್ಳುವಂತಾಗಿದೆ ನನಗೆ. ಮತ್ತು ನನ್ನ ಮಕ್ಕಳು ಕೂಡ ವಿದ್ಯಾವಂತರಾಗಿ ಅವರವರ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ದಾಂಡೇಲಪ್ಪ ದೇವರು ಎಲ್ಲ ರೀತಿಯಿಂದ ಅನುಕೂಲ ನನಗೆ ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಬಹಳ ಸಂತೋಷದಿಂದ ಹೇಳ್ತಾ ಇದ್ದೇನೆ. ಈ ಸಂಸ್ಥೆ ಅನ್ನ ಉಂಡು ನಾನು ಮುಂದೂ ಕೂಡ ನಾನು ನನ್ನ ನಿವೃತ್ತಿ ಜೀವನ ಕೂಡ ನಾನು ಈ ಸಂಸ್ಥೆಯಲ್ಲಿ ಏನಾದ್ರು ನನ್ನ ಸೇವೆ ಮಾರ್ಗದರ್ಶನ ಬೇಕಾಗಿದ್ರೆ ನಾನು ಯಾವತ್ತೂ ಕೊಡಲಿಕ್ಕೆ ಸಿದ್ಧನಿದ್ದೇನೆ ಅಂತ ಹೇಳಿಕ್ಕೆ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ.
41 ವರ್ಷಗಳ ಸುದೀರ್ಘ ಪಯಣ.
ಎಲ್ಲಿ ಸಿಹಿ ಇರ್ತದ ಅಲ್ಲಿ ಇರುವೆಗಳು ಬರ್ತದೆ, ಎಲ್ಲಿ ಕಹಿ ಇರ್ತದ ಅಲ್ಲಿ ಇರುವೆಗಳ ದಾಳಿ ಇರುವುದಿಲ್ಲ. ಆ ಸಕ್ಕರೆ ಇರುವ ಜಾಗದಲ್ಲಿ ಇರುವೆಗಳು ಬರುವಂತದ್ದು ಸಹಜ. ಆದರೂ ಕೂಡ ಅನೇಕ ಅಡೆತಡೆಗಳನ್ನ, ಅನೇಕ ಸವಾಲುಗಳನ್ನ, ಅನೇಕ ಪ್ರತಿರೋಧಗಳನ್ನ ಬಹಳ ಸಾತ್ವಿಕ ಮನಸ್ಸಿನಿಂದ, ಸಹೃದಯ ಗುಣವಂತಿಕೆಯಿಂದ, ಪ್ರಾಂಜಲ ಗುಣಮನಸ್ಸಿನಿಂದ ಅವೆಲ್ಲವನ್ನು ಕೂಡ ತಾಳ್ಮೆ ಮತ್ತು ತದೇಕ ಚಿತ್ತದಿಂದ ಅದನ್ನ ಯಶಸ್ವಿಯಾಗಿ ಮೆಟ್ಟಿ ನಿಂತು ಎಲ್ಲರ ಪ್ರೀತಿಗೆ ಪಾತ್ರರಾಗಿ ಸಂಘದ ಹೆಸರಿಗೆ, ಸಂಘದ ಘನತೆಗೆ, ಸಂಘದ ಶಕ್ತಿಗೆ ಮತ್ತಷ್ಟು ಮೆರುಗನ್ನ ತಂದಿರುವಂತಹ ಈ 41 ವರ್ಷಗಳ ಸುದೀರ್ಘ ನಿಮ್ಮ ಸಾರ್ಥಕ ಶ್ರಮಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ದಾಂಡೇಲಿಗರ ಪರವಾಗಿ, ವಿಶೇಷವಾಗಿ ತಾಲೂಕಿನ ಹೆಮ್ಮೆಯ ಆಸ್ತಿಗಳಾಗಿರುವ ರೈತ ಬಾಂಧವರ ಪರವಾಗಿ ನಿಮಗೆ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ, ನಿಮ್ಮ ಸರಳತೆ, ನಿಮ್ಮ ಸಹೃದಯ ನಡವಳಿಕೆಗೆ ಈ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆಡಳಿತ ಮಂಡಳಿಯವರಲ್ಲಿ ನಾವು ಮಾಧ್ಯಮದ ಮೂಲಕವಾಗಿ ನಿಮ್ಮ ಸೇವೆಯನ್ನ ಈ ಸಂಘ ಮುಂದೆಯೂ ಕೂಡ ನಿರಂತರವಾಗಿ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಒಂದು ವಿಶೇಷವಾದ ಸ್ಥಾನಮಾನವನ್ನು ನಿಮಗೆ ಕೊಡುವಂತಾಗ್ಲಿ ಎನ್ನುವ ಆಶಯ, ಹಾರೈಕೆಯ ಜೊತೆಗೆ ಆಗ್ರಹವೂ ಕೂಡ ಇದೆ ಹೇಳುತ್ತಾ, ಇಷ್ಟು ಹೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ನಿಮಗೆ ವಿಶೇಷವಾಗಿ ಧನ್ಯವಾದಗಳು. ಸದಾ ಮುಖದಲ್ಲಿಯೂ ನಗು ಇರಲಿ, ಮನಸ್ಸಿನಲ್ಲಿಯೂ ನೆಮ್ಮದಿ ಇರಲಿ, ಮನೆಯಲ್ಲಿಯೂ ಸದಾ ನಗು ಇರಲಿ, ನಗುವೇ ನಿಮ್ಮ ಜೀವಾಳ ಆಗಲಿ ಎನ್ನುವ ಆಶಯ ಮತ್ತೆ ಹಾರೈಕೆಯೊಂದಿಗೆ ಧನ್ಯವಾದಗಳು ಸರ್.
ನಮಸ್ಕಾರ.